ಆಹಾ. ಸೈಲೆನ್ಸ್. ಹಲೋ ಸಾಹೇಬ್ರ, ಹಾಂ ಸರಿಯಾಗಿ ಕ್ಲೀನ್ ಮಾಡಿರಿ. ಆಮೇಲೆ ಅದೇನೈತಿ ಮಾರ್ಕ್ ಹಾಕ್ರಿ. ಹಾಂ, ವೆರಿ ಗುಡ್. ಎಲ್ಲಿದ್ರಿ ಇಷ್ಟು ದಿವಸ? ಹಾಯ್ ಎಲ್ರಿಗೂ ನಮಸ್ಕಾರ. Guddada bhoota Nature Cookingಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಬಂದು ಬಂಗುಡೆ ಬಾಂಗಡ ಬಾಂಗಡ ತವಾ ಫ್ರೈಯನ್ನು ಇವತ್ತಿನ ದಿವಸ ನಾವು ಈ ಸಂಚಿಕೆಯಲ್ಲಿ ಮಾಡ್ತಾಯಿದ್ದೀವಿ. ನೋಡೋಣ ಯಾವ ರೀತಿ ಆಗುತ್ತೆ, ಯಾವ ರೀತಿ ಟೇಸ್ಟ್ ಬರುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಜೈ Guddada bhoota.
ಮೀಡಿಯಮ್ ಖಾರ ಬೇಕೋ ಏನು ಫುಲ್ ಖಾರ ಬೇಕ್ರಿ?
ಮೀಡಿಯಮ್.
ಯಾಕ ಮುಂಜಾನೆ ಉರಿತೈತಿ?
ಹ್ಞೂ.
ಉರಿಲಿ ಮುಂಜಾನೆ. ಕಟ್. ಆ ಹಾ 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 ಹಾ.
ನಮಸ್ಕಾರ ರೀ ಬಿಜಾಪುರ ಮಂದಿ, ನಾವು ಇವತ್ತು ಬಂದೀವಿ ಶ್ರೀ ದಾನೇಶ್ವರಿ ಕಮ್ಯುನಿಕೇಶನ್ಸ್ ಒಳಗೆ. ಇಲ್ಲಿ ಎಲ್ಲ ಥರ ಬ್ರ್ಯಾಂಡೆಡ್ ಚಾರ್ಜರ್ಸ್ ಮತ್ತು ಬ್ರ್ಯಾಂಡೆಡ್ ಹೆಡ್ಫೋನ್ಸ್ ಮತ್ತು ವಾಚಸ್ ಎಲ್ಲ ಆಫರ್ನಾಗ ಸಿಗಾಕತ್ತಾವು. ಮತ್ತು ನಿಮ್ಮ ಫೋನ್ ಡಿಸ್ಪ್ಲೇ ಏನಾದರೂ ಒಡೆದಿತ್ತಂದ್ರೆ ಬೆಸ್ಟ್ ಪ್ರೈಸ್ ಒಳಗೆ ಮಾಡಿ ಕೊಡ್ತಾರೆ. ಯಾವುದೇ ಫೋನ್ ಇರಲಿ, ಅದ್ರ ಜೊತೆ screen guard free of cost ಹಾಕಿ ಕೊಡ್ತಾರೆ. ಪಟ್ಟನ ಬಂದು ವಿಸಿಟ್ ಮಾಡಿರಿ.
ಆ ಹಾ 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 ಹಾ. ಏನು ಭಯಂಕರ ಮ್ಯಾರಿನೇಟ್ ಆಗೈತ್ರಿ. ಆ ಹಾ ಹಾ ಆ ಆ ಆ.
ಹಿಂದ್ ಬರಕ್ ಜಂಪ್.
ಬಂತು ಹುಲಿ ಬಂತು.
ಹಿಂದ್ ಬರಕ್ ಹಿಂದ ನೀ ಹಿಂದ್ ಬರಕ್ ಹಿಂದ ಹಂಗ ಎರಡು ಹಿಡಿದು. ಹ್ಮ್ ಹ್ಮ್
ಬಂತು ಹುಲಿ ಬಂತು. ಹೌದಾ ಹುಲಿ?
ಜೈ Guddada bhoota. ಜೈ Guddada bhoota. ಅಲ್ಲಿ ನೋಡಿ.
ಶು ಹುಡ ಶು ಶು ಓಡಿಸ್ರಿ ಶು.
ನನ್ನ ಜೀವನ Guddada bhoota ಬಂದು ಪಾವನ ಆಗೈತಿ. ಜೈ Guddada bhoota.
ತಗೋರಿ. ವಾ ಸೂಪರ್ ಟೇಸ್ಟ್, ವಾ ಸೂಪರ್ ಟೇಸ್ಟ್.
ಟೇಸ್ಟ್. ಜೈ Guddada bhoota.
ಮ ಪೀಸ್ ಅಂತೂ ಫುಲ್ ಸಖತ್ತಾಗಿದೆ. ಈ ಖಾರ ಜೋಡಿ ತಿಂದರೆ ಬಾಯೆಲ್ಲ ಫುಲ್ ಟೇಸ್ಟಿ ಬರ್ತಿದೆ.
ಜೈ Guddada bhoota, ಜೈ Guddada
ಜೈ Guddada bhoota, ಜೈ
ಜೈ Guddada Bhoota,
bhoota.
Guddada bhoota.
ಜೈ Guddada bhoota,
ಇದು ಭಯಂಕರ ಆಗಿದೆ.
ಸೂಪರ್, ವೆರಿ ಗುಡ್. ಏನ್ ಸೂಪರ್ ಟೇಸ್ಟ್ ಅಪ್ಪ, ವೆರಿ ಗುಡ್. ಜೈ Guddada
ಜೈ
ಜೈ Guddada Bhoota,
bhoota,
Guddada bhoota, ಜೈ
ಜೈ
ಜೈ Guddada bhoota.
Guddada Bhoota.
Guddada Bhoota, ಜೈ Guddada bhoota.